ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ನಾನು ನಿಮ್ಮ HARISH MAURYA. ನಿಮ್ಮ ಹತ್ರ ಕೇವಲ 50,000 ಬಂಡವಾಳ ಇದ್ರೆ ಸಾಕು, ನೀವು ತಿಂಗಳಿಗೆ 40,000 ರಿಂದ 50,000 ರೂಪಾಯಿ ಸಂಪಾದನೆ ಮಾಡಬಹುದಾದಂತಹ 3 ಬಿಸ್ನೆಸ್ ಐಡಿಯಾಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಬದಲಾಗಿರುವಂತಹ ಈ ಸನ್ನಿವೇಶದಲ್ಲಿ ಬಹುತೇಕರು ಸ್ವಂತ ಬಿಸ್ನೆಸ್ ಮಾಡಕ್ಕೆ ಇಷ್ಟಪಡ್ತಾರೆ. ಅದರಲ್ಲೂ ಕಡಿಮೆ ಬಂಡವಾಳದ ಬಿಸ್ನೆಸ್ಗಳನ್ನ ಮಾಡೋದಕ್ಕೆ ತುಂಬಾ ಜನ ಇಷ್ಟಪಡ್ತಾರೆ. ಯಾಕೆ ಅಂತ ಹೇಳಿದ್ರೆ ದೊಡ್ಡ ಮಟ್ಟದ ಲಾಸ್ ಅಂತೂ ಆಗಲ್ಲ. ಇವಾಗಂತೂ ಸ್ಟಾರ್ಟ್ಅಪ್ಗಳಿಗೆ ಲೋನ್ಸ್ ಎಲ್ಲ ರೀತಿಯ ಅವಕಾಶಗಳು ತುಂಬಾನೇ ಸುಲಭ ಆಗಿದೆ. ಹಂಗಾಗಿ ಯಾರು ಬೇಕಾದ್ರೂ ಕೂಡ ಕಡಿಮೆ ಬಂಡವಾಳದಿಂದನೇ ಬಿಸ್ನೆಸ್ ನ ಶುರು ಮಾಡಬಹುದು. ಲಕ್ಷಗಟ್ಟಲೆ ಬಂಡವಾಳ ಇರಲೇಬೇಕು, ಮತ್ತೆ ಎಲ್ಲರೂ ಬಿಸ್ನೆಸ್ ಮಾಡಕ್ಕಾಗಲ್ಲ ಅನ್ನೋಂಥದ್ದೆಲ್ಲ ಇವತ್ತಿನ ಒಂದು ಪ್ರಸ್ತುತ ಸನ್ನಿವೇಶದಲ್ಲಿ ಬದಲಾಗಿದೆ ಗೆಳೆಯರೆ. ಪ್ರತಿಯೊಬ್ಬರು ಕೂಡ ಅವರ ಒಂದು ಬುದ್ಧಿಶಕ್ತಿ ಮತ್ತೆ ಒಂದು ಸಣ್ಣ ಅನುಭವ ಪಡ್ಕೊಂಡು ಕೇವಲ ಒಂದು 50,000 ರೂಪಾಯಿ ಬಿಸ್ನೆಸ್ಗಳನ್ನ ಆರಾಮಾಗಿ ಶುರು ಮಾಡ್ಬೋದು. ಬನ್ನಿ ಹಾಗಾದ್ರೆ ಆ 3 ಬಿಸ್ನೆಸ್ ಐಡಿಯಾಗಳು ಯಾವ್ದ್ಯಾವ್ದು ಅಂತ ತಿಳ್ಕೊಳ್ಳೋಣ. ಇದರಲ್ಲಿ ಮೊದಲನೇದಾಗಿ ಬರೋದೇ ಟೀ ಶರ್ಟ್ ಪ್ರಿಂಟಿಂಗ್ ಆಗಿರ್ಬೋದು, ಮಗ್ ಪ್ರಿಂಟಿಂಗ್ ಆಗಿರ್ಬೋದು, ಮೊಬೈಲ್ ಬ್ಯಾಕ್ ಸೈಡ್ ಪ್ರಿಂಟ್ ಮಾಡ್ತಾರಲ್ಲ ಅದಾಗಿರ್ಬೋದು. ಈ ತರ ಪ್ರಿಂಟಿಂಗ್ ಬಿಸ್ನೆಸ್ಗಳು ಏನೇನ್ ಬರುತ್ತೆ, ಇದು ಇವಾಗ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ. ಈ ತರದ ಬಿಸ್ನೆಸ್ಗಳನ್ನ ತುಂಬಾನೇ ಚಿಕ್ಕ ಮಟ್ಟದಲ್ಲಿ ಶುರು ಮಾಡಿ ಇವಾಗ ಕೋಟ್ಯಾಂತರ ರೂಪಾಯಿ ಆದಾಯ ಗಳಿಸುವಂತಹ ದೊಡ್ಡ ಬಿಸ್ನೆಸ್ ಆಗಿ ಎಷ್ಟೊಂದು ಸ್ಟಾರ್ಟ್ಅಪ್ಗಳು ನಮ್ಮ ಕಣ್ಮುಂದ್ಗಡೆ ನಿಂತಿದೆ. ಇವಾಗೆಲ್ಲ ಟೀ ಶರ್ಟ್ ಮೇಲೆ ಪ್ರಿಂಟ್ ಮಾಡಿಸೋದು, ಮಗ್ಗಳ ಮೇಲೆ ಪ್ರಿಂಟ್ ಮಾಡಿಸೋದು ಇದೆಲ್ಲ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ. ಪ್ರತಿಯೊಂದು ಬ್ರ್ಯಾಂಡ್ಗಳು ಕೂಡ ಅವ್ರ ಕಂಪ್ನಿ ಲೋಗೋಗಳಾಗಿರ್ಬೋದು, ಆ ಒಂದು ಇವೆಂಟ್ದು ಒಂದು ಲೋಗೋಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ಸಣ್ಣ ಪುಟ್ಟ ಪ್ರಾಜೆಕ್ಟ್ಗಳಿಗಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ಟೀ ಶರ್ಟ್ ಮೇಲೆ ಪ್ರಿಂಟಿಂಗ್ಸ್ ಮಾಡಿಸ್ತಾರೆ. ಆ ಇವೆಂಟ್ಗೆ ಸಂಬಂಧಪಟ್ಟಿರುವಂತಹ ಒಂದು ಡಿಸೈನ್ಗಳನ್ನ ಟೀ ಶರ್ಟ್ ಮೇಲೆ ಪ್ರಿಂಟ್ ಮಾಡೋದು, ಮತ್ತೆ ಮಗ್ಗಗಳ ಮೇಲೆ ಪ್ರಿಂಟ್ ಮಾಡೋದು, ಇದನ್ನ ಗಿಫ್ಟ್ ಆಗಿ ಕೊಡೋದು, ಈ ರೀತಿ ಎಲ್ಲ ತುಂಬಾನೇ ಮಾಡ್ತಾರೆ. ಈ ಬಿಸ್ನೆಸ್ ಅಂತೂ ತುಂಬಾನೇ ಚೆನ್ನಾಗಿ ಓಡುತ್ತೆ. ಇದಕ್ಕೆ ದೊಡ್ಡ ಮಟ್ಟದ ಬಂಡವಾಳದ ಅವಶ್ಯಕತೆ ಏನಿರೋಲ್ಲ. ನಿಮಗೆ ಸಣ್ಣ ಪುಟ್ಟ ಮಷಿನರೀಸ್ನ ತಗೊಂಡು ಕೆಲವೇ ವಾರಗಳ ಟ್ರೈನಿಂಗ್ ತಗೊಂಡ್ರೆ ನೀವು ಕೂಡ ಈ ಬಿಸ್ನೆಸ್ನ ಶುರು ಮಾಡ್ಬೋದು. ಈ ಬಿಸ್ನೆಸ್ ಐಡಿಯಾ ಬಗ್ಗೆ ನನ್ನ ಚಾನಲ್ನಲ್ಲಿ ಒಂದು ವಿಡಿಯೋ ಇದೆ. ಆ ವಿಡಿಯೋದು ಲಿಂಕ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಆ ವಿಡಿಯೋ ನೋಡಿ, ನೋಡಿದ್ರೆ ನಿಮ್ಗೂ ಕೂಡ ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ಗೊತ್ತಾಗುತ್ತೆ. ಇದರಲ್ಲೂ ಕೂಡ ಅಷ್ಟೇ ಅರ್ಧಕ್ಕೆ ಅರ್ಧ ಲಾಭ ಇದೆ. ನೀವು ಒಂದು 500 ರೂಪಾಯಿ ಹಾಕಿದ್ರೆ 500 ರೂಪಾಯಿ ಲಾಭನೇ ಬರುತ್ತೆ. ಸೊ ಅಷ್ಟು ಒಂದು ಒಳ್ಳೆ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಎರಡನೇ ಬಿಸ್ನೆಸ್ ಐಡಿಯಾ ಬಂದು ಆನ್ಲೈನ್ ಟಿಫನ್ ಸರ್ವಿಸ್. ಇದೇ ಹೊಸದಾಗಿದೆ ಅಂತ ಅನ್ಕೋಬಹುದು. ಫಾಸ್ಟ್ ಫುಡ್ ಬೇರೆ, ಇದೇ ಬೇರೆ. ಇದೇನಪ್ಪಾ ಅಂತ ಹೇಳಿದ್ರೆ, ಇವಾಗ ತುಂಬಾ ಜನ ಹಳ್ಳಿಗಳನ್ನ ಬಿಟ್ಟು ಪಟ್ಟಣಗಳಿಗೆ ಓದೋದಿಕ್ಕೆ, ವರ್ಕ್ ಮಾಡೋದಕ್ಕೆ, ಪ್ರಾಜೆಕ್ಟ್ಗಳಿಗೆ, ತುಂಬಾ ವಿಚಾರವಾಗಿ ಮತ್ತೆ ಟ್ರಾವೆಲಿಂಗ್ಗೆ ಈ ರೀತಿಯಾಗಿ ಪ್ರಯಾಣವನ್ನ ಬೆಳೆಸ್ತಾ ಇರ್ತಾರೆ ಒಂದು ಸಿಟಿಯಿಂದ ಬೇರೆ ಸಿಟಿಗಳಿಗೆ. ಸೊ ಈ ರೀತಿ ಹೋಗುವಂತಹ ಒಂದು ಸ್ಟೂಡೆಂಟ್ಸ್ಗಳಿಗಾಗಿರ್ಬೋದು, ಯಂಗ್ಸ್ಟರ್ಸ್ಗಳಿಗಾಗಿರ್ಬೋದು, ಇವ್ರಿಗೆ ಆಹಾರದ ಒಂದು ಕೊರತೆ ತುಂಬಾನೇ ಇರುತ್ತೆ. ಇದರಲ್ಲಿ ನೀವು ಹೋಮ್ಲಿ ಫುಡ್ಡು ಮತ್ತೆ ನ್ಯಾಚುರಲ್ ಫುಡ್ಗಳನ್ನ ಪ್ರಿಪೇರ್ ಮಾಡಿ ಅವ್ರಿಗೆ ಆನ್ಲೈನ್ ಮುಖಾಂತರ ನಿಮ್ಮ ಸುತ್ತಮುತ್ತ ಲೋಕಲ್ ಅಲ್ಲೇನೆ ಅವ್ರ ಮನೆಗಳಿಗೆ ತಲುಪಿಸುವಂತ ವ್ಯವಸ್ಥೆಗಳನ್ನ ಮಾಡೋದ್ರಿಂದ ನೀವು ಬೇಗನೆ ಕ್ಲಿಕ್ ಆಗ್ಬೋದು. ಈ ಥರ ಸರ್ವಿಸ್ಗಳು ದೊಡ್ಡ ದೊಡ್ಡ ನಗರಗಳಲ್ಲಿ ತುಂಬಾನೇ ಹೆಚ್ಚುತ್ತಾ ಇದೆ. ಮತ್ತೆ ಒಂದ್ಸಲಿ ಬ್ರ್ಯಾಂಡ್ ಆದ್ರೆ ಸಾಕು, ನಿಮ್ಗೆ ತಿಂಗಳಿಗೆ ಲಕ್ಷಗಟ್ಟಲೆ ಗಳಿಸಬಹುದು. ಇದರಲ್ಲಿ ನಿಮ್ಮ ಕ್ವಾಲಿಟಿ ಮತ್ತೆ ಸರ್ವಿಸ್ ಯಾವ ರೀತಿಯಾಗಿ ಕೊಡ್ತೀರಾ ಅದು ತುಂಬಾನೇ ಇಂಪಾರ್ಟೆಂಟು. ಜೊತೆಗೆ ಸ್ಟಾರ್ಟಿಂಗ್ ಬಿಗಿನ್ ಮಾಡುವಾಗ ಹೆಚ್ಚಿನ ಪ್ರಚಾರ ಮತ್ತೆ ಆನ್ಲೈನ್ ಅಲ್ಲಿ ನೀವು ಅಡ್ವರ್ಟೈಸ್ಮೆಂಟ್ಗಳನ್ನ ಜಾಸ್ತಿ ಕೊಡಬೇಕಾಗತ್ತೆ. ಮತ್ತೆ ಲೋಕಲ್ ಅಲ್ಲಿ ಮಾಡೋದ್ರಿಂದ ಲೋಕಲ್ ಅಲ್ಲಿ ಎಲ್ಲ ಕಡೆ ನಿಮ್ಮ ಒಂದು ಆನ್ಲೈನ್ ಈ ಫುಡ್ ಬಿಸ್ನೆಸ್ ಬಗ್ಗೆ ಮಾಹಿತಿಗಳನ್ನ ತಲುಪಿಸಬೇಕಾಗತ್ತೆ. ನಿಮ್ಮಲ್ಲಿರುವಂತಹ ಒಂದು ವಿಶೇಷತೆಗಳನ್ನ ನಿಮ್ಮ ಗ್ರಾಹಕರಿಗೆ ಇಷ್ಟ ಆಗೋ ರೀತಿ ಪ್ರೆಸೆಂಟೇಷನ್ ಮಾಡ್ತು ಅಂತ ಹೇಳಿದ್ರೆ ಇದು ಕೂಡ ಒಂದು ಉತ್ತಮವಾದ ಬಿಸ್ನೆಸ್ ಅವಕಾಶ ಅಂತಾನೆ ಹೇಳ್ಬೋದು. ಮೂರನೇ ಬಿಸ್ನೆಸ್ ಐಡಿಯಾ ಬಂದು ಬ್ಯೂಟಿ ಪಾರ್ಲರ್, ಬ್ಯೂಟಿಷಿಯನ್. ಇದು ಕೇವಲ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಗಂಡ್ಮಕ್ಳು ಕೂಡ ಈ ಬಿಸ್ನೆಸ್ ನ ಶುರು ಮಾಡ್ಬೋದು. ಇವಾಗೆಲ್ಲ ಪ್ರತಿಯೊಂದು ಫಂಕ್ಷನ್ಗಳಿಗೂ ಕೂಡ, ಒಂದು ಸಣ್ಣ ಪುಟ್ಟ ಫಂಕ್ಷನ್ಸ್ಗೂ ಕೂಡ ಪ್ರತಿಯೊಬ್ರು ಕೂಡ ಅಲಂಕಾರ ಮಾಡ್ಕೊಳ್ಳೋಕೆ, ರೆಡಿ ಆಗ್ಲಿಕ್ಕೆ ತುಂಬಾನೇ ಬಯಸ್ತಾರೆ. ಸೌಂದರ್ಯ ಪ್ರಜ್ಞೆ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಜಾಸ್ತಿ ಇರೋದ್ರಿಂದ ಇದು ಕೂಡ ನಿಮ್ಗೆ ಒಂದು ಲಾಭದಾಯಕ ಒಂದು ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಇದಕ್ಕೆ ಕೆಲಸ ಗೊತ್ತಿರ್ಬೇಕಾಗತ್ತೆ, ಅಥವಾ ಈ ಕ್ಷೇತ್ರದಲ್ಲಿ ನೀವು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ಕೆಲವೇ ತಿಂಗಳುಗಳ ಒಂದು ತರಬೇತಿ ಪಡ್ಕೊಂಡು ನೀವು ಕೂಡ ಶುರು ಮಾಡ್ಬೋದು. ಇದನ್ನಲ್ಲೂ ಕೂಡ ಅಷ್ಟೇ, ನೀವು ಶಾಪೇ ಓಪನ್ ಮಾಡಬೇಕು ಅಂತ ಏನು ಅವಶ್ಯಕತೆ ಇರಲ್ಲ. ಇವಾಗಿರುವಂಥ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ ಯೂಸ್ ಮಾಡಿಕೊಂಡು ಆನ್ಲೈನ್ ಆ್ಯಡ್ಗಳ ಮುಖಾಂತರ ನೀವು ಪ್ರೈವೇಟ್ ಸರ್ವಿಸು ಕೂಡ ಕೊಡ್ಬೋದು. ಅಥವಾ ಮಾಡಲೇಬೇಕು ಅಂತ ಹೇಳಿದ್ರೆ ಒಂದು ಚಿಕ್ಕದಾಗಿ ಶುರು ಮಾಡಿಕೊಂಡು ಕೆಲವೇ ಕೆಲವು ಉಪಕರಣಗಳು ಇಟ್ಕೊಂಡು ಮನೆಯಿಂದಲೂ ಕೂಡ ನೀವು ಶುರು ಮಾಡ್ಬೋದು. ಮೇನ್ ಆಗಿ ನಿಮ್ಮ ಒಂದು ಸರ್ವಿಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಲೇಡೀಸ್ಗಳಿಗಂತೂ ಇದು ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನೇ ಅನುಮಾನಗಳಿತ್ತು ಅಂತ ಹೇಳಿದ್ರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ಟಾಪ್ 3 ನಾನು ಏನ್ ಹೇಳಿದೀನಿ, ಇದು ಈ 2024-25 ಇವಾಗೆಲ್ಲ ತುಂಬಾ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ. ಮುಂದೆ ಫ್ಯೂಚರ್ ಕೂಡ ಚೆನ್ನಾಗಿದೆ. ನಿಮ್ಮ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಮಾಡ್ಬೋದು. ಕೆಲವೇ ಕೆಲವು ಸಣ್ಣ ಪುಟ್ಟ ಸ್ಕಿಲ್ಗಳಿದ್ರೆ ಸಾಕು, ಕೌಶಲ್ಯ ಇದ್ರೆ ಸಾಕು, ನೀವು ಕೂಡ ಆರಾಮಾಗಿ ಶುರು ಮಾಡ್ಬೋದು, ಗ್ರೋ ಮಾಡ್ಬೋದು, ದೊಡ್ಡ ಮಟ್ಟಕ್ಕೆ ಬೆಳೆಸ್ಬೋದು. ಓಕೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡೆಫಿನೆಟ್ ಆಗಿ ಡಿಸ್ಲೈಕ್ ಮಾಡಿ, ಬೇಜಾರೇ ಇಲ್ಲ. ಆದರೆ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳೇಬೇಕು. ಕನ್ನಡಿಗರು ಕನ್ನಡಿಗರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.